ಲೋ ಕಂಟಿ, ಎಲ್ಲ ಹಾ ಇವನ್ ಬರ್ತಿದ್ನಲ್ಲ ಸುಬ್ರಹ್ಮಣ್ಯಪ್ಪ, ಎದಕ್ಕ ಇವತ್ತು ಬಂದ ಇಲ್ಲ? ನಾನು ಆಟೋದಿಂದ ನೋಡ್ತಾನೆ, ಬತ್ತಾನ ಬತ್ತಾನವ ಏ ಅಂತೇಳಿ ಇನ್ನೂ ಬಂದಿಲ್ಲಲ್ಲ.
ಬಿಡಂಗೆ ಬರ್ತದೆ ಅಪ್ಪ, ಯಾಕೆ ತಲೆ ಕೆಡ್ಸ್ಕೊಂತಿ? ಅವನ ಅಪ್ಪ ಇದ್ದಂಗ ಯಾವುದಕ್ಕೂ ಯೋಚನೆ ಮಾಡಬಾರ್ದು. ಬತ್ತಾನೆ ಬತ್ತಾನಿರು. ಅಯ್ಯಪ್ಪ ನನ್ನ ಮಗನ ಥರ ನೋಡ್ಕೊಂತಾನೆ ಅಪ್ಪ. ಅಯ್ಯಪ್ಪ ನನ್ಗೆ ಅಪ್ಪ ಇದ್ದಂಗೆ, ಅಪ್ಪ ಇದ್ದಂಗೆ ಅಯ್ಯಪ್ಪ ನಂಗ.
ಅಪ್ಪ ಇದ್ದಂಗೇನು? ಅಪ್ಪನಿಗೆ ಅವನ ಅಪ್ಪ ಅಂತ ಈಕೆಗೆ ಐತಂಗೆ ಇನ್ನೂ ಗೊತ್ತಾಗಿಲ್ಲ. ಹೆಂಗೈತ್ ನೋಡ, ಅಪ್ಪ ಇದ್ದಂಗ ಅಂತಾನ. ಅಪ್ಪನ ಅಪ್ಪ ಅಂದಂಗೆ ಇನ್ನೇ ಹೆಂಗಿರ್ತಾರ?
ಏ ನೇಹ, ನನಗೆ ನಿದ್ದೆ ಬರ್ತಿದೆ, ಬಾ ಒಳಕೊಮ್ಮ, ಬಾ ಮಕ್ಕಮ್ಮ, ಬಾರೇ ಬಾ, ಬಾರೇ ಹೋಗ್ ಮಕ್ಕಮ್ಮ ಬಾರೇ.
ಏ ಮಿಡ್ರು ಕೊಡ್ತಾನ, 6 ತಿಂಗಳು ತುಂಬ್ತಾ ಬಂತು, ನಾ ಎಲ್ಲೂ ಓಡಾಡಂಗಿಲ್ಲ ಬಿಡಂಗಿಲ್ಲ, ಹೋಗು ಸುಮ್ಕ. ಓ ಮಕ್ಕಮ್ಮ ಬಾ ಅಂತ ನಿನ್ನ ಮುಸುಡಿಗೆ ಅಷ್ಟ ಹಾಕ ಹೋಗು. ಯಾರು ಎಸ್ಕಿಸ್ಬಿಟ್ಟಾರ ನಿನ್ಗ, ಹೋಗಿ ಬಿತ್ಕೋಗು. ಭಾಳ ನಾಟಕ ಮಾಡ್ತಾನ ಬಂದು ಕುಡ್ಸುಳ ಮಗನ, ಹೋಗು. ಲೇ ನೇಹ, ಗಂಡಂಗ ಮರ್ಯಾದೆ ಕೊಟ್ಟು ಮಾತಾಡು, ಮರ್ಯಾದೆ ಇಲ್ದಂಗೆ ಮಾತಾಡ್ತಿ. ಓ ನೈಟಿ ತಗೊಟ್ಟಾನ ಕರ್ಕೊಂಡೋಗಿ. ಹಾ ಒಂದು ನಾಲ್ಕು ನೈಟಿ ಚಲೋ ಚಲೋ ಆಗಿರವ, ಬೇಸ್ ಮಾತಾಡು ಗಂಡ ಅಂತೇಳಿ. ಅದನ್ನು ಬಿಟ್ಟು ಮೆಂಟ್ರು ಕೊಡ್ತಾನ ಹಂಗ ಹಿಂಗ ಅಂದ್ರ ಮೆಟ್ಟಾರಿ ಮಾಡ್ಕೊಡಿತಾನ ನೋಡಕ ಮೆತ್ಕವನ ಅಂತ ಆಡಿ ಅಂದ್ರ ಅವನು ನನ್ಗಿಂತ ಹೆಚ್ಚು ಸರ್ಸರಿಯಾಗ ಏರಿಕ್ತಾನ. ಅಲ್ಲ, ನಿನ್ ಮಗ ಅವ್ವ ಅಂತ ನಿನ್ಗ ಮರ್ಯಾದೆ ಕೊಡಲ್ಲ, ಇನ್ನು ನಾನೇ ನೀನು ಕೊಡೋದತ್ತೆ? ಮಗನ ಕೈಲಿ ಫಸ್ಟ್ ಮರ್ಯಾದೆ ಸಿಸ್ಕ ನೀನು, ಆಮ್ಯಾಗ ಸೊಸೆ ಕೈಲಿ ಬೇಡ್ಕೊಳ್ಳುವಂತೆ ಮರ್ಯಾದೆ ಕೊಡುವಂತೇಳಿ. ಅದನ್ನು ಬಿಟ್ಟು ನೀನು ಮರ್ಯಾದೆ ಕೊಡು ಮರ್ಯಾದೆ ಕೊಡು ಅಂದ್ರೆ ಅದೇನು ಗಿಡದಲ್ಲಿ ಸಿಗ್ತವೇನ ಕೊಡಕ್ಕ? ಅವ್ರಿಗೆ ಕೊಡ್ಬೇಕನ್ಸರ ಕೊಡ್ತಾರ, ಕೊಡ್ಬೇಕಾದ್ರೆ ಒಂದ್ಸಲ ಕೊಡಕ್ಕಿಲ್ಲ. ನೀವು ಎಂತಿರೋ ಅಂತ ಗೊತ್ತಿದ್ದು ನಾನು ಕೊಡ್ಬೇಕನ್ನೋದು ಏನಿಲ್ಲ. ಅಯ್ಯಪ್ಪನಿಗೋಸ್ಕರ ಕಾಯ್ತಿದ್ರಲ್ಲ, ಅಯ್ಯಪ್ಪನ ನೋಡೋಗಿ ಹೋಗಿ.
ಏಯ್, ನೀನು ಬರಲ್ವೇನೆ? ನಾನು ಈಗ ಹೋಗಿ ಮಕ್ಕಂಡ್ರೆ ನಾನು ನಿದ್ದೆ ಹೇಳಲ್ಲ, ನಾನು ಹೋಗಿ ಮಕ್ಕೋತೀನಿ, ನನಗೆ ನಿದ್ದೆ ಬರ್ತಿದೆ. Bye, good night, good night ಕಣೆ ನೇಹ, ನಾ ಮಕ್ಕಂತೀನಿ ಮಕ್ಕಂತೀನಿ.
ಇವನೊಬ್ಬ ಮೂರೊತ್ತು ಕುಡ್ದು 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 ಅದೇನೋ ಲಿವರ್ ಡ್ಯಾಮೇಜ್ ಆಗಿ ಹೋಗ್ಬಿಟ್ಟಾನೇನೋ ಒಂದೇ ಕಿತ ಹಂಗೆ ಕಾಣ್ತಾವನು. ಮೂರೊತ್ತು ಕುಡಿ ಕುಡಿ ಕುಡಿ, ಇನ್ನೇನು ಕಾಣಕ್ಕಿಲ್ಲ, ಬರೀ ಕುಡಿಯೋದು ಬರೀ ಕುಡಿಯೋದು. ಆ ನರಸಿಂಹನುವ ಬಾ ಇವಳನುವ ಬಂಗಾರಿನ ಮನೆ ಕರ್ಕೊಂಡ್ ಬಂದು ಇಟ್ಕೊಂಡಿರಿ, ಅವೆರಡು ಒಳ್ಳೆ ಜೊಲ್ಪಾಟಿ ಇದ್ದಂಗ. ಅದೆಲ್ಲೋಯ್ತವ ಅದೆಲ್ಲಿ ಬಿಡ್ತಾವ, ಬರೀ ಸುತ್ತಕ್ಕೆ ಹೋಗಿರ್ತಾವ. ಮನೆ ಹಾಕಂತೂ ಒಂಚೂರು ಇರೋದಿಲ್ಲ. ಅದ್ರಾಗ ಆ ವೈ ಬರ ಬತ್ತಾನ ಮನೆ ಹಾಕಿಲ್ದಿರೋದು ನೋಡ್ಕೊಂಡು. ನೀನ ಫೋನ್ ಹಚ್ಚ ಕರಿತಿ, ಎಲ್ಲ ಇಲ್ಲೊಂಥರ ವಿಚಿತ್ರ ಆಗ್ಬಿಟ್ಟೈತೆ ಥು. ಏ ಸಾಕು ಮುಚ್ಚೆ ಬಾಯಿನ, ನೀನು ಹೆಂಗೆ ಬಂದಿಯ ಈ ಎಟ್ಟಿಗನದ ಫಸ್ಟು ಅರ್ಥ ಮಾಡ್ಕ. ಅದನ್ ಬಿಟ್ಟು ಓ ಏನು ಸಾಚ್ಗಿತ್ತಿ ಅನ್ನೋ ಥರ ಆಡ್ಬೇಡ. ನನ್ನ ಮಗನ ಜೊತೆ ಎಲ್ಲಾನು ಮಾಡಿಸ್ಕೊಂಡ ಬಂದಿರೋದು ನೀನು, ಸುಮ್ ಸುಮ್ಕ ಬಂದಿಲ್ಲ, ಮುಚ್ಕೊಂಡು ನಿಂತ್ಕ. ಹ್ಞೂ ಬತ್ತಾಳಿಲಿ 108 ಮಾತಾಡಕ. ಏ ಅರ್ಚನಾ, ಬಾರೆ ಬರಕ ಬಾರೆ, ಮನೆ ಮಂದಿ ಮನೆ ಹಾಳು ಮಾಡಿ ಸಾಕಾಗಿಕ್ಕಿಲ್ಲ ಅಂದ್ಬಿಟ್ಟು ಮನೆ ಒಳಗ ಕುಂತೀಯ, ಬಾರೆ ಬರಕ ಬಾರೆ ಲೌಡಿ, ನೀನು ಹೊರಕ್ ಬಾ, ನಿಂಗೈತಿ. ಅಯ್ಯಯ್ಯೋ, ಇದು ಚೆಲುವಮ್ಮನ ವಯಸ್ಸಲ್ಲ, ಇದೇ ಹೆಂಗ್ ಕೂಗ್ತಾಳ? ಅಯ್ಯೋ ಸುಂದ್ರ ಹೋಗ ಕೊಟ್ಬಿಟ್ಟ ಹೆಂಗ? ಏನಾಯ್ತಪ್ಪ ಹಿಂಗ ಬಾಯಿಗೆ ಬಂದಂಗೆ ಕೂಗಕತ್ತಾಳೆ ಅಮ್ಮ, ಏನಾಗಿರ್ಬೋದು? ಫಸ್ಟ್ ಹೊರಕ್ಕೆ ಹೋಗಿ ನೋಡಮ್ಮ, ಏನಾಯ್ತು ಏನ್ ಬಿಡ್ತು. ಯಪ್ಪೋ ಅತ್ತಿಯವರ, ಅವಣ್ಣ ಇದು ನಿನ್ ಮಿಂಡ ಬರ್ತಾನಲ್ಲ, ಅವಳು ಗಂಡ ಅವಳ ಹೆಂಡತಿ ಅಲ್ಲ ಕೂಗಕತ್ತಾಳ ನೋಡ. ಏ ಮುಚ್ಚಮ್ಮಿ ಬಾಯ, ಮಿಂಡ ಅಂತ ಮಿಂಡ, ಎತ್ತಿ ಜೋಡ್ ತಕೊಂಡು ನೋಡ್ದು ಬಿಡ್ತೀನಿ. ಓ ಅವನು ನಂಗೆ ತಾಲಿ ಕಟ್ಟೋನ ಕಡಿಮೆ ಗಂಡ, ನೀನ್ಯಾಕೆ ಮಿಂಡ ಅಂತಿ? ಓ ಸುಮ್ಮನೆ ನಿಂತ್ಕ, ಒಳ್ಳೆ ಏನು ಮಾತಾಡ್ತಿ ನೋಡ, ಬಾಯಿಗೆ ಸಲ್ಗ ನೀನು ಇಷ್ಟು ಬಂದಂಗ ಮಾತಾಡ್ತಿ ತಕ, ಮುಚ್ಕೊಂಡು ನಿಂತ್ಕ. ಅಲ್ಲಿ ಏನಾಯ್ತು ಏನಿಲ್ಲ ನೋಡಮ್ಮ ಫಸ್ಟ್ ಹೋಗಿ. ಆ ಚೆಲ್ವೇಮೋ ಯಾಕೆ ಬಂದವಳ ಬಿಟ್ಟವಳ ಗೊತ್ತಾಗುತ್ತಾ?
ಅಲ್ಲ ಕಣ್ರಿ ಅತ್ತೆ, ನೀನು ಸೌತಿ ಬಂದವಳು ಹೋಗಿ. ಅಲ್ಲ ಅಲ್ಲ, ನಿಮ್ಮ ಅಕ್ಕ ಬಂದವಳು ಹೋಗಿ. ಯಾಕೆ ಹೋಗಕತ್ತಾಳೆ ಅರ್ಚನಮ್ಮ ಅರ್ಚನಮ್ಮ ಅಂತೇಳಿ. ಹೋಗಿ ಹೋಗಿ ಮುಖ ತೋರ್ಸೋಗಿ, ಅದೇನಂತೇಳಿ ಗೊತ್ತಾಗುತ್ತೆ. ಏ ಮುಚ್ಕೊಂಡು ನಿಂತ್ಕಳೆ, ಸೌತಿ ಪಾವತಿ ಅನ್ಕೊಂಡು. ಓ ಬಾರಿ ಆಡ್ಬೇಡ, ಸುಮ್ಮನೆ ನಿಂತ್ಕ. ಅಲ್ಲಿ ಬಂದು ಹೊರಗೂ ಹಂಗ ಅನ್ಬಿಟ್ಟಿ. ಅಯ್ಯಮ್ಮ ಮೊದ್ಲ ಕ್ಯಾಂಡಲ್ ಇದ್ದಂಗೆ ಅವಳು. ಅದು ಯಾಕ ಏನಂದ್ರು ಯಾರಂದ್ರು ಗೊತ್ತಿಲ್ಲ. ಸುಮ್ಮನೆ ನಿಂತ್ಕ. ಸೌತಿ ಅಂತ ಸೌತಿ ಅಕ್ಕ ಅನ್ಬೇಕಂತ ಮುಚ್ಕೊಂಡು ನಿಂತ್ಕಳೆ. ನಡೀರಿ ನಡೀರಿ, ಫಸ್ಟ್ ಹೋಗೋಣ ಹೊರಕ. ಅದನ್ ಬಿಟ್ಟಿಲ್ಲ ನನ್ನ ಜೊತೆ ಏನು ಜಗಳ ಮಾಡ್ಕೊಂಡು ನಿಂತಿರಿ, ಬನ್ನಿ ಹೋಗೋಣ. ಈಗ ಕಣ ಟ್ವಿಸ್ಟ್ ಇರೋದಂದ್ರೆ ಆಕಿ ಹೊರಗೆ ಬರ್ಬೇಕು. ನೋಡಿದಾಗ ಒಂದು ಚಂದ ಇರ್ತಾವ. ಅದ್ರಲ್ಲಿ ಬರೋ ಚೆಲುವೆ ಅಮ್ಮ ಚುಟ್ಟ ಹಿಡ್ದವಳು, ಅವ್ನ ಕತ್ತಂಪಟ್ಟಿಯ ಬುಟ್ಟ ಇಲ್ಲ, ಅವ ಹಿಂಗೆ ಮೊದ್ಲಾಗ ಚುಟ್ಟಿಲ್ಲ, ಇರೋವೆರಡು ಪುಟ್ಕೋಸಿ ಆಟಾಗ್ಲ ಈಟಾಗ್ಲ ಜುಟ್ಟವ, ಅವೆಲ್ಲ ಕಿತ್ತು ಬರ್ತಾವ ಅನ್ಬಿಟ್ಟು ಸರಿಯಾಗಿ ಕಾಲರ್ ಪಟ್ಟಿ ಹಿಡ್ಕೊಂಡಾಳ. ಅವಯ್ಯ ಅತ್ತಗೂ ಕತ್ಲತಿಲ್ಲ ಇತ್ತಗೂ ಕತ್ಲತಿಲ್ಲ. ಇವಾಗ ಚೆನ್ನಾಗೈತಿ ನೋಡ. ಅಯ್ಯೋ ಚೆಲುವೆ ಅಮ್ಮ, ನೀವೇನು ಇವ್ರನ್ನ ಸುಬ್ರಹ್ಮಣ್ಯ ಅವರ ಹಿಂಗೆ ಹಿಡ್ಕೊಂಬಿಟ್ಟಿರಾ? ಯಾಕ ಏನಾಯ್ತು? ಅಯ್ಯೋ ಹಂಗೆ ಕತ್ತುಪಟ್ಟಿ ಹಿಡ್ಕೊಂಬರ್ದವ ಮರೆ. ಲೋ ಸುಂದ್ರ, ಇದನ್ ಕತ್ತುಪಟ್ಟಿಯ ನೀನು ಹಿಡ್ಕ ಬಾ, ಮುಂದಕ ಹಿಡ್ಕ. ಅವಳಿಗೆ ಮಾಡ್ತೀನಿ ಒಂಚೂರು ಏನು ಕಾಣ್ದಾರ ಮಂಗದುಲಿ ಹಂಗ ಏನ ಮರೆ ಅನ್ಕ ಬಂದಾಳ ಬೀಚಕ. ಎಲ್ಲ ಗೊತ್ತೈತೆ ಅನ್ನೋದು ಗೊತ್ತು, ಆದ್ರೂ ಏನು ಆಟ್ಕೊಡಿತಾಳ. ಅವಳ ಕೈಯಾಗ ಬಾಯಿ ಬಿಡಿಸ್ತೀನಿ, ಹಿಡ್ಕಬಲ್ಲ ಹಿಡ್ಕಬಲ್ಲ.
ಅಯ್ಯ, ನಾನು ಟೋಬಿಯಾಗ ಫೋನಾಗ ನೋಡ್ತಿದ್ದಿ ಕತ್ತಂಪಟ್ಟಿ ಹಿಡ್ಕೊಳ್ಳೋದು. ನಾನು ಇವ ಮುಂದೆ ಇವಂದ ಹಿಡ್ಕಂತೀನಿ. ಕೊಡು ಕೊಡು ಕೊಡಕ ಕೊಡಕ ಕೊಡಮ್ಮ ಕೊಡಮ್ಮ ಕೊಡಜ್ಜಿ ಕೊಡು ಕೊಡು ಕೊಡು. ಈ ಮುದಿಯಂದು ಹಿಡ್ಕಂತೀನಿ ಕೊಡು. ನಾನು ಯಾರ್ದಾರು ವಯಸ್ಸಾದವ್ರದ್ದು ಹಿಡ್ಕೊಂಬೇಕು ಅನ್ನೋದು ಭಾಳ ಇಷ್ಟ ಇತ್ತು. ಅದ್ರಾಗ ಕೂಡ ಡಾಕ್ಟ್ರುಗಳು ಪೊಲೀಸ್ಕ ಹೊಡಿಬೇಕು ಅನ್ನೋದು ಭಾಳ ಆಸೆ ಇತ್ತು. ಬರ್ರಿ ಬರ್ರಿ, ಹಿಡ್ಕಂತೀನಿ ಹಿಡ್ಕಂತೀನಿ, ಕೊಡ್ರಿ ಕೊಡ್ರಿ, ಆ ಕಡೆ ಕೋರಿ ನೀವು.
ಬಿತ್ತು ಬಿತ್ತು ನೋಡು ಲಕ್ಷ್ಮಿ, ಅರ್ಚನಮ್ಮಂಗೆ ಸರಿಯಾಗಿ ಬಿತ್ತು ನೋಡು ಸೊಂಟಕ್ಕ. ಈ ಇವಳು ಚೆಲುವಮ್ಮನ ಬರ್ಬೇಕಿತ್ತು ಈ ಅರ್ಚನಮ್ಮ ಸೊಪ್ಪು ಮುಗಿಯಕ. ಹೆಂಗ ಏನೋ ಸುಂದ್ರನಿಂದಾರು ಗೊತ್ತಾಗ್ಬಿಡ್ತಾರ, ನಂಗೆ ಅದಾ ಖುಷಿ. ಇವ್ರಾಗ ಮೆರಿತಿದ ಇವಯ್ಯ. ಸುಬ್ರಹ್ಮಣ್ಯ, ನಾನು ಡಾಕ್ಟರ್ ಸುಬ್ರಹ್ಮಣ್ಯ ಅನ್ಕಂಡು ಮೆರಿತಿದ. ಇವಾಗ ಮೆರಿಯಾನು ಇಬ್ರು. ಅಲ್ಲ ಕಣೆ, ಊರ ಹೆಂಗಸ್ರನ್ನೆಲ್ಲ ಕರ್ಕೊಂಬಂದು ನಂಗೆ ಏರಿಕ್ತಿದ್ಯಲ್ಲ, ಏನಾಯ್ತು? ನಾನು ಏನು ಮಾಡೀನಿ ಅಂತ ತಪ್ಪ ಅಂತ ಹೊಡಿತಿದ್ದೀನಿ ನೀನು? ಬುಡೆ ಬುಡೆ, ನೋಡಿದವ್ರು ಆಡ್ಕೊಂಡ್ ನಗಿತಾರ, ಇದೇನೋ ಅರ್ಚನಮ್ಮ ಡಾಕ್ಟ್ರಮ್ಮ ಹಿಂಗಾಗ್ಬಿಟ್ಲು ಅಂತೇಳಿ ಆಡ್ಕೊಂಡ್ ನಗಿತಾರ. ಬುಡೆ, ಎದಕ್ಕೆ ಹಿಂಗೆ ಹಿಡ್ಕೊಂಡು ಹೊಡಿತಿದ್ದೆ? ಬಿಡೆ ಬಿಡ, ಲೌಡಿ ಮುಂಡೆ ಬಿಡು. ಕತ್ತ ಹಿಡ್ಕೊಂಡು ಹಿಂಗ ಜುಟ್ಟು ಹಿಡ್ಕೊಂಡು ಹೊಡೆದ್ರ ಹೆಂಗಂತಾರ ಬುಡೆ. ಅಲ್ಲ ಕಣಮಿ, ಊರ ಹೆಂಗಸ್ರು ಗಂಡಸ್ರು ಮುಂದೆ ನನ್ನ ಗಂಡನ ಇಟ್ಕೊಂಬೇಕಾರ ನಿನ್ಗ ಊರ ಹೆಂಗಸ್ರು ಗಂಡಸ್ರು ನೆನಪು ಬರ್ಲಿಲ್ಲೇನಾ? ವಯಸ್ಸಾದ ಮುತ್ಕಿ ಲೌಡಿ ಮುಂಡ ನೀನು. ನಿನ್ಗ ನನ್ನ ಗಂಡ ಬೇಕಿತ್ತೆ? ನನ್ನ ಗಂಡ 10-20 ವರ್ಷದಿಂದ ಇದು ಇಟ್ಕೊಂಡವ. ನೀನು ಲೌಡಿ ಮುಂಡ ನೀನು, ಸುಮ್ ಸುಮ್ಮನೆ ಅವನ ಜೊತೆಗೆ ಇರೋಳಲ್ಲ. ನನ್ ತವಿಲ್ದಿರೋದು ಅದೇನಮ್ಮಿ ನಿಂತವಿರೋದು? ನಾನು ಅಷ್ಟು ಚೆನ್ನಾಗಿ ರೆಡಿಯಾಗಿ ಅವನ ಮುಂದೆ ಹಿಂಗಿರ್ಬೇಕು ಹಂಗಿರ್ಬೇಕು ನೀನು ಅಂತ ಹೇಳಿ ಈ ಥರ ಬಟ್ಟೆ ಹಾಕ್ಸಿ ಊರಲ್ಲಿ ಎಲ್ಲಾರು ಹೊಡ್ಕಂತಾರ. ವಯಸ್ಸಾದ್ಮ್ಯಾಗ ಹೆಂಗಿರ್ಬೇಕು ಹಂಗಿಲ್ಲ ಈ ಚೆಲುವಮ್ಮ ಅಂತೇಳಿ. ಆದ್ರೂ ನಾನು ನನ್ನ ಗಂಡ ಬಿಡು ಹಾಕ್ಸೋದಲ್ವಾ, ನನ್ನ ಗಂಡ ಹೇಳೋಣ ಆಮ್ಯಾಗ ಈ ಬೇಲಿ ಯಾರು ಬಿಡ್ತಾರ ಅಂದ್ಬಿಟ್ಟು ನಾನಿಂತ ಬಟ್ಟೆಗಳು ಹಾಕೊಂಡ್ರ ಊರಲ್ಲೆಲ್ಲ ಆಡ್ಕೊಂಡು ನಗೆ ಥರ ಮಾಡ್ಬಿಟ್ರ ನೀನು. ಊರು ಮಂದಿ ಎಲ್ಲ ನೋಡಿ ನಗಿತಾವ್ರ. ಇದೇನು ಚೆಲುವಮ್ಮ ಹಿಂಗೆ ಮಾಡ್ತಿದ್ಲು, ಇವತ್ತು ನೋಡ ಅವಳ ಗಂಡ ಅಂತ ಮೆಂಟ್ರು ಗುಟ್ಟು ಕೆಲಸ ಮಾಡೋಣ ಅಂತೇಳಿ ನನ್ಗೆ ಅನ್ಸಕ ಬಿಟ್ಬಿಟ್ಟಿಯೇನೆ ನೀನು? ಮಂದಿ ಗಂಡು ಮಕ್ಳನ್ನ ಕರ್ಕೊಂಬಂದು ಕರ್ಕೊಂಬಂದು ಇಟ್ಕಂತೀಯ ನೀನು? ಥು. ಏ ಏ ಅದು ಅದು ನಾನೇನು ಇಟ್ಕೊಂಡಿಲ್ಲ ಕಣಕ. ನೀನು ಯಾರ್ಯಾರ್ದು ಮಾತು ಕೇಳ್ಕೊಂಡು ಬಂದು ಹೊಡಿಬೇಡ. ನಾನೇನು ಮಾಡಿಲ್ಲ ಅವನ್ಗ, ನಾನೇನು ಮಾಡಿಲ್ಲ. ಅವಯ್ಯ ನನ್ಗ ಅಣ್ಣನ ಥರ, ಅಣ್ಣಿದ್ದಂಗ ಅವಯ್ಯ ನನ್ಗ. ಕೇಳಬೇಕಾರ ತಂಗಿ ಅನ್ಬಿಟ್ಟು ರಾಖಿ ಕಟ್ಟಿಸ್ಕೊಂತಾನ ಅವಯ್ಯ. ನಿನ್ ಜನ್ಮಕ್ಕ ಇಷ್ಟು ಬೆಂಕಿ ಹಾಕ ಯಾರು ಅಣ್ಣನ ಥರ ತಂಗಿ ಥರ ಅನ್ಬಿಟ್ಟು ಒಳೊಳಗ ಅಕ್ರಮ ಸಂಬಂಧ ಮಾಡ್ಕೊಂತಿರಲ್ಲ, ಒಂಚೂರು ನಾಚಿಕೆ ಆಗಕ್ಕಿಲ್ವ? ನೋಡಿದ್ರ ಅಣ್ಣ ಅಂತ, ಆದ್ರೆ ಒಳಗೆ ನೋಡಿದ್ರೆ ಸರಿಯಾಗಿ ಮಾಡ್ಕೊಂಬಿಟ್ಟಿದಿ. ಅಣ್ಣ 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 ಅನ್ಕೊಂಡು ಬಗ್ನಿ ಗುಟನೇ ಇಟ್ಬಿಟ್ಟಿದಿ. ನನ್ನ ಅತ್ಗೆ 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 ಅನ್ಕೊಂಡು ನಾನು ಸೌತಿ ಆಗಕ್ಕೆ ಬಂದಿದ್ಯಲ್ಲ, ಆಗ ಬುಟ್ಟಿ ಅನ್ಕೋ. ಆಗ್ಲಿ, ಆಗದೇನು ಕಂಡು ಆಗ್ಬಿಟ್ಟಿಯಾ? ನಮ್ಮ ಮಾಯಪ್ಪ ಅದಕ್ಕೆ 10,000 20,000 ರೂಪಾಯಿ ಸಂಬಳದಾಗ ನಮ್ಗೆ 10,000 ಕೊಟ್ಟು 10,000 ರೂಪಾಯಿ ನಿನ್ಗೆ ಅಲ್ಲಿ ಹಾಕ್ತೀನಿ ಇಲ್ಲಿ ಹಾಕ್ತೀನಿ ಅಂದ್ಬಿಟ್ಟು ಇಲ್ಲಿ ಪಿಗ್ನಿ ಬ್ಯಾಂಕ ಮಾಡ್ಕೊಂಬಿಟ್ಟವನ ಅಲ್ಲ.
ನಮ್ಮ ಅತ್ತೆಗೆ ಇದಾಗಬೇಕಾಗತ್ತೆ, ಆಗ್ಬೇಕಾಗತ್ತೆ, ಸರಿಯಾಗೈತಿ. ಹಾ, ಆವಯ್ಯ ನನ್ನ ಬಂದು ಬಂದು ಮೈಯೆಲ್ಲ ಮುಟ್ಟುವ ಮಿಂಡ್ರು ಗುಡ್ತಾನ. ಇವಾಗ ಮುಟ್ಟಾನ, ಇವಾಗ ಮುಟ್ಟಾನ. ಹಾಂ, ಐತೈತಿ. ಹಾಕೋ ಹಾಕೋ, ನೀ ತಿಳ್ಕೊಂಡಂಗೆ ಏನು ಇಲ್ಲ ಕಲಕ. ದಿಟಾಲು ಅಣ್ಣ ಇದ್ದಂಗ. ಬೇಕಾದ್ರೆ ಎಲ್ಲರೂ ಯಾವ ದೇವ್ರ ಮ್ಯಾಗಾರು ಕೈ ಮುಟ್ಟಿ ಹೇಳ್ತೀನಿ ನಾನು. ನನ್ಗೆ ಅಣ್ಣ ಇದ್ದಂಗ ಆತ, ನನ್ಗೆ ಈ ಗಂಡ ಅಲ್ಲ. ಹ್ಞೂ, ನೀನೇನಕ್ಕ ಹಿಂಗೆ ಹೊಡಿತಿ? ಥೂ ಮುಂಡೇರ, ದೇವ್ರು ಇದ್ದವ್ರಿಗೆ ಹೇಳ್ರಿ. ಹಾಂ, ದೇವ್ರನ್ನ ನಂಬ್ತಾರಲ್ಲ ಅಂತವ್ರಿಗೆ ಹೇಳ್ರಿ. ಹಾಂ, ಮಿಣ್ಣಂಗೆ ಇಟ್ಕೊಂಬಿಟ್ಟು ಗಂಡಂಗ ಅಂತೀಯಲ್ಲ, ಥೂ ನಾಚಿಕೆಡಿ ಮುಂಡೆ. ನೀನು ಉದ್ದಾರ ಆಗಕ್ಕಿಲ್ಲ ಬಿಡು. ಹಾಂ, ಏನೇನೋ ಅನ್ಕೊಂಬಿಟ್ಟಿದ ನಿಮ್ಮ, ನೀನು ಉದ್ದಾರ ಆಗಕ್ಕಿಲ್ಲ. ಯಾವನ ಗಂಡನೋ ಇಟ್ಕೊಂಡು ನಾಟಕ ಮಾಡ್ತೀಯೇನ ನೀನು? ಗಂಡಿಲ್ಲ ಅನ್ನೋಳು ಇನ್ನೊಂದು ಮದುವೆ ಆಗ್ಬೇಕಿತ್ತು. ಹಾಂ, ಊರಾಗ ಒಂದು ಮರ್ಯಾದೆ ಇರ್ತಿತ್ತು, ಗಂಡ ಇಲ್ದರೋಳು ಇನ್ನೊಂದು ಮದುವೆ ಆಗೋಳ ಅಂತೇಳಿ. ಅದನ್ಬಿಟ್ಟು ಯಾವನಾರು ಇಟ್ಕೊಂಡ್ರೆ ನಿಂಗೆ ಯಾಕ ಬರುತ್ತ ಲೌಡಿ ಮುಂಡೆ? ಹಾಂ, ಅವ್ರ ಸಂಸಾರನೂ ಹಾಳು ಮಾಡಿ ನಿನ್ನ ಸಂಸಾರನೂ ಹಾಳು ಮಾಡ್ಕೊಂಡು ಎಕ್ಕುಡ್ಸ್ಕೊಂತೀರಲ್ಲ ನಿನ್ನಂತ ಲೌಡಿ ಮುಂಡೆರು. ಮದುವೆ ಆಗಿಲ್ಲ ಅಂದ್ರ ಅವನ್ಗ ಆಗು. ಹಾಂ, ಇಲ್ಲ ಅಂದ್ರೆ ಎಡ್ತಿ ಪಡ್ತಿ ಸತ್ತಾಳ ಮಕ್ಳವ ಅಂದ್ರೆ ಆಗ್ಬೇಕಿತ್ತು. ಅದನ್ ಬಿಟ್ಟು ಎಡ್ತಿರೋಳ್ನ ಕರ್ಕೊಂಬಂದ ವಯ್ಯನ್ನ ಕರ್ಕೊಂಬಂದು ಇಟ್ಕೊಂತೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವ ನಿಮ್ಮ ಜನ್ಮಕ್ಕ? ನಿಜ ಒಪ್ಕೊಂತೀಯ ಇಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡ್ಲ? ಎರಡ್ರಾಕ್ ಒಂದು ಹೇಳು. ನಿಜ ಒಪ್ಕೊಂಬಿಟ್ರ ಸುಮ್ಕ ಬಿಟ್ಬಿಡ್ತೀನಿ, ಇಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಎರ್ರ ಬಿರ್ರಿ ಓಡಿಸ್ಬಿಡ್ತೀನಿ. ಹಾಂ, ನಾನಂತೂ ಸುಮ್ಮನೆ ಬಿಡೋಳಲ್ಲ. ನನ್ನ ಹತ್ರ ರೊಕ್ಕ ಐತೆ, ವಯ್ಯನ ಹತ್ರ ವರ್ಷ ತಿಂಗ ತಿಂಗ ಕಿತ್ತಿ ನಾನು ಜಮೀನು ಪಮೀನು ತಕಂದು ಮಡಿಕಂದಿರೋಳ ರೊಕ್ಕನ ನಮ್ಮ ಅಪ್ಪನ ಮನ್ಯಾಗ ಬೇಕಾದಂಗೆ ಇಸ್ಕೊಂಬಂದು. ಹಾಂ, ಇವನ ಹತ್ರ 1 ರೂಪಾಯಿ ಕೈ ಚಾಚು ಇಲ್ಲ, ಬುಟ್ಟು ಇಲ್ಲ. ಇವನ್ ಕೊಟ್ಟಿದ್ ರೊಕ್ಕನ ನನ್ನ ಮಕ್ಳಿಗೆ ಅಂತ ಎತ್ತಿಟ್ಕೊಂಡಿನಿ. ನನ್ನ ಖರ್ಚ್ಕಂತ 1 ರೂಪಾಯಿ ನನ್ನ ಮಗನ ಹತ್ರ 1 ರೂಪಾಯಿ ಬಿಡಿಲ್ಲ ನಾನು. ನೀನು ಹಂಗಾರ ಮ್ಯಾಗ ಅಯ್ಯೋ ಇವಳ ಹತ್ರ ಎಲ್ಲಿ ಬಂದ್ಬಿಡ್ಬೋದು ರೊಕ್ಕ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾಳ ಬಿಟ್ಟಾಳ ಅನ್ಕೊಳ್ಳೋಕೆ ಹೋಗ್ಲಾ ಬೇಡ, ಕೊಟ್ಟು ಏರಿಕ್ಕಿಸ್ಬಿಡ್ತೀನಿ. ನಿಜ ಒಪ್ಕೊಂಬಿಟ್ರೆ ಚೆನ್ನಾಗಿರ್ತಾವ. ನಿಜ ಅಮ್ಮೋರೆ, ಏನೋ ಒಂದು ಕಿತ್ತ ಮೊಣ್ ತಿನ್ನೋ ಕೆಲಸ ಮಾಡ್ಬಿಟ್ಟಿನಿ, ಇನ್ನೊಂದು ಕಿತ್ತ ಮಾಡಕ್ಕಿಲ್ಲ. ಬಿಟ್ಬಿಡಿ ಅಮ್ಮೋರೆ, ಬಿಟ್ಬಿಡಿ ಚೆಲ್ವೆ ಅಮ್ಮೋರೆ, ಬಿಟ್ಬಿಡಿ. ಇನ್ನೊಂದು ಕಿತ್ತ ಯಾವತ್ತು ನಿನ್ಗೆ ಅಣ್ಣನ ಸಿಂತಕ್ಕೂ ಹೋಗಕ್ಕಿಲ್ಲ, ಆತನ ಮಾತಾಡ್ಸಕ್ಕೂ ಇಲ್ಲ. ನನ್ನ ಪ್ರಾಣ ನಾನು ಬಿಟ್ಬಿಡಿ ಅಮ್ಮೋರೆ, ಬಿಟ್ಬಿಡಿ.
ಅಯ್ಯಯ್ಯೋ, ಇವಳೇನಪ್ಪ ಒಪ್ಕೊಂಬಿಟ್ರು ನನ್ಗ ಆಪ್ ತಂದಿಟ್ಬಿಟ್ಲಲ್ಲಪ್ಪ ಈಕಿ. ಅಯ್ಯೋ, ನಂಗೆ ಉಳ್ಗಾಲಿಲ್ಲ ನನ್ನ ಹೆಂಡ್ರತ್ರ ಇನ್ನು. ವರವಾ ಥೂ, ಏನಪ್ಪ ಮಾಡೋದು? ಏನೇ ಬಂದ್ರು ಬಾಯಿ ಬಿಡಕ್ಕಿಲ್ಲ ಅಂದ್ಲು, ಪೊಲೀಸ್ ಅಂತ ತಕ್ಷಣ ಬಾಯಿ ಬಿಟ್ಬಿಟ್ಲಲ್ಲಪ್ಪ.
ಹೇಳಯ್ಯ ಹೇಳು, ಈಗ ನಿನ್ನ ತಂಗಿ ಹೆಂಗವಳ? ಹಾ, ನಿನಗೆ ತಂಗಿಯ ನನಗೆ ತಂಗಿ ಅಂತ ಕಟ್ಕೊಂಡಿಯ? ನನ್ನ ತಂಗಿ ನನ್ನ ತಂಗಿ ಅಂತಿದ್ದಲ್ಲ, ನನಗೆ ತಂಗಿ ಅಂತ ಹೇಳು. ತಂಗಿ ಮಾಡ್ಕೊಂಡ್ ಬಂದೀನಿ ಕಣಮಿ ನಿನಗ ಅಂತೇಳಿ. ಹಾ, ನಿನಗೆ ತಂಗಿ ಅಂತ ಯಾಕೆ ಹೇಳ್ಕಂತಿ ಸೂಳೆ ಮಗನ ನೀನು? ಒಟ್ಗನ್ನ ತಿನ್ನೋದು ಮಾತಾಡ್ಲಾ, ಉದ್ದಾರ ಆಗೋದು ಮಾತಾಡು. ಹಾ, ಈ ಸೂಳೆ ಮಗ, ಈ ಸೂಳೆ ಮುಂಡೆಯ ನೀನು ಕಟ್ಕೊಂಡು. ಹಾ, ನಿನ್ಗೆ ನೆಂಟ್ರಿರ್ಲಿಲ್ಲ ಕಟ್ಕೊಳಕ? ನೀನು ಹೇಳಿ ಅಂದ್ಬಿಟ್ಟು ನಾನು ಇಂಥ ಬಟ್ಟೆಗಳೆಲ್ಲ ಹಾಕಂದಿವ್ನಿ, ನನಗ ಮೋಸ ಮಾಡ್ಬಿಟ್ರಲ್ಲ ನೀನು. ಬಾ ಅಟ್ಟಿಗ, ತಿನ್ನಕ್ಕೆ ಇಟ್ಕೊಳ್ ಕೊಡೋಕಿಲ್ಲ ಬಾ ನೀನು. ವಯಸ್ಸಾಗಿ ವಯಸ್ಸಾನ ಅಳ್ಬೇಕು ನೀನು, ಆ ಥರ ಮಾಡ್ತೀನಿ ಬಾ ಅಟ್ಟಿಗ. ಏಳು ಮನ್ಯಾಗ ಉಳ್ಕಿಳ್ಕೊಂಬಿಟ್ಟಿ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿನ್ನ ಹೊರಕ್ಕೆ ಎಳ್ದು ಹಾಕಿಸ್ಬಿಡ್ತೀನಿ. ತಿಕ್ಕ ಮುಚ್ಕೊಂಡು ಅಟ್ಟಿ ಯಾಕೆ ಬಂದು ನಾನು ಎಲ್ಲಿ ಕೆಲಸ ಮಾಡ್ಬೇಕು? ಬಾ ಅಟ್ಟಿಗೆ ನೀನು.
ಅಯ್ಯ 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 ಆಂಟಿ, ನೀನೊಂಥರ ಚೆನ್ನಾಗಿ ಬೈತಿ ಕಣಂಟಿ. ಹೆಂಗ್ ಬೈತಿ ನೋಡ, ರಗಡ್ ರಗಡ್, ಸೂಪರ್ ಸೂಪರು. ಹಿಂಗ ಬೈಬೇಕು, ಹಿಂಗ ಬೈಬೇಕು, ತಪ್ಪು ಮಾಡೋರ್ಗೆಲ್ಲ ಹಿಂಗ ಬೈಬೇಕು. ಆಂಟಿ, ಏನ್ ಮಾಡು ಗೊತ್ತಾ? ನಮ್ಮ ಎಮ್ಮೆ ತಂದು ಕೊಟ್ಬಿಡ್ತೀನಿ, ಅದ್ರ ಕಸಾಯ ತಕಸು ಗೊಬ್ಬರ ಆಗುತ್ತಾ? ಗೊಬ್ಬರದ ರೊಕ್ಕ ಎಲ್ಲ ನಮಗೆ ಕೊಟ್ಬಿಡ್ರಿ, ಹಾಲು ಕರ್ದಿದ್ ರೊಕ್ಕ ನಮಗೆ ಕೊಟ್ಬಿಡ್ರಿ. ಇವ ಹಿಂಗ್ ಕೈಯಾಗ ಎಮ್ಮೆ ಸಾಕಿಸ್ರಿ. ಆಯ್ತಾ ಆಯ್ತಾ?
ಅಯ್ಯೋ ಸುಂದ್ರ ಸುಂದ್ರ, ಏನ್ ಐಡಿಯಾ ಕೊಡ್ತೀಯಲ್ಲ? ಹ್ಞೂ, ನಮ್ಮ ಅತ್ತನ ಕರ್ಕೋರಿ ಕಸ ಗೊರಕ್ಕ. ಆ ವಯ್ಯನ್ ತಕೊಂತಕ ಈ ಊರ್ ತಕ ಕಸ ಗೊರಕಕ್ ಬಿಡ್ರಿ. ಇಲ್ಲ ಅಂದ್ರೆ ಆನೆ ಲದ್ದಿ ಎತ್ತಕ್ ಬಿಡ್ರಿ. ಆನೆ ಲದ್ದಿ ಆದ್ರಾಗ ಇದು ಹಸಿಂದಾದ್ರ ಒಂಚೂರು ಇಕ್ಕುತ್ತ ಗೊತ್ತಾಗಿಲ್ಲ. ಎಲ್ಲಾರು ಆನೆ ಸಾಕಿರ್ತಾವಲ್ಲ ಅಂತ ತಕ ಲದ್ದಿ ಎತ್ತಕಕ್ ಬಿಡ್ರಿ. ಆನೆ ಲದ್ದಿಯ ವಯಸ್ಸು ಒಂದ್ ಎರಡೆರಡು ಮಕ್ರಿ, ಒಂದ್ ದಿನಕ್ಕೆ ಮೂರು ಮಕ್ರಿ ಎತ್ತಬೇಕಲ್ಲ, ಅವಾಗ ಗೊತ್ತಾಗುತ್ತೆ. ಕಳ್ಳ ಬಂಡಿಲ್ ತಳ್ಳಿ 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 ಸುಸ್ತಾಗಿ ಬಿದ್ದಾಯ್ತಾರ. ಅಯ್ಯೋ ನಾನು ಸೊಸೆ ನೋಡಪ್ಪ, ಕರ್ಕೊಂಬಂದು ಅಟ್ಟಿಯಾಗಿ ಇಟ್ಕೊಂಡಳ ಮತ್ತ ಅಂತ ಈಟು ಇಲ್ದಂಗ ಆಡ್ಕ ನಗಿತಾವಳಲ್ಲಪ್ಪ. ಹಾಂ, ಅದೇನು ಕಾಮಿಡಿ ಮಾಡ್ತಾಳಪ್ಪ, ನಾನಾ ನಗ್ಲಿಲ್ಲ, ಇನ್ಯಾರು ಮಂದಿ ನಗ್ತಾರೇನ? ಏನೋ ಹೇಳೋದಿಕ್ಕೆ. ಹಾಂ, ಒಂದಕ್ಕೊಂದು ಅರ್ಥ ಇರೋಕ್ಕಿಲ್ಲ, ಬುಡ ಇಡಕ್ಕಿಲ್ಲ, ಮಾತಾಡುತ್ತಿದ್ದ ಮುಂಡದು. ನಂಗೊಂಥರ ಸಂಕಟ ಇಲ್ಲ, ಈ ಒಯ್ಯ ಬರೋಕಿಲ್ಲ, ಇನ್ಮ್ಯಾಗ ಇವ ಅಮ್ಮಂಗೆ ಬೇರೆ ಗೊತ್ತಾಗ್ಬಿಡ್ತು. ಈ ಸುಂದ್ರನೂ ಅಲ್ಲಿ ಬೀರ ಹೋಗಿ ಆಗ್ಬಿಟ್ಟ, ಇವಳು ಬೇರೆ ಯಾರ ಬೇರೆ ಹೊಡಿತಾವಳ, ಏನ ಮಾಡೋದು? ಥು.
ಆದುವೆ ಆಯಿ ಕೆಲವೊಮ್ಮೆ ಸರಿಯಾಗಿ ಬಿಡೋದು ತಕ ಬಡಿಬೇಕಿತ್ತು ತಿನ್ನನಾಕು. ಈ ವೈನ್ ಕರ್ಕೊಂಡೋಗಿ ಮನೆ ಹಾಕ ಇರೋದು. ಈ ವೈಯಿಂಗ ಸರಿಯಾಗಿ ಎರಿಕ್ತಾವ ಸುಮೀರು ಮನೆ ಕರ್ಕೊಂಡೋಗಿ ಫಸ್ಟ್ ಈ ವೈನ್ ಕರ್ಕ ಹೋಗ್ಲಿ.
ಹೌದು ಕಣೆ ಲಕ್ಷ್ಮಿ, ಮದುವೆ ಆಗಿದ್ರೆ ಇದೆಲ್ಲ ಬರ್ತಿತ್ತಾ? ಮದುವೆ ಆಗಿದ್ರೆ ರಾಜ ನಾನು ಮದುವೆ ಆಗಿನಿ ಅಂತ ಹೇಳ್ಕೊಂಬೋದಿತ್ತು. ಆದ್ರೆ ಇಟ್ಕೊಂಡ್ಗೆ ಇಂಥ ಅಲ್ಕಟ್ ಕೆಲಸ ಮಾಡಿದಾಗ ತಗ್ಲಕಂತೀವಿ ಅಂತ ಒಂದಲ್ಲ ಒಂದಿನ ಅರ್ಥ ಆಗ್ಬೇಕು. ಹಾಂ, ಅವನ್ನ ಕರ್ಕೊಂಬಂದು ಮನ್ಯಾಗ ಇಟ್ಕೊಂಡು ಮಗಂಗ ಇವಳ್ಗ ಎಲ್ಲ ಉಪಚಾರ ಮಾಡಿಸ್ಕೊಂಡ್ರೆ ಬಿಟ್ಬಿಡ್ತಾರೆ ಏನ ಮಂದಿ ಹೆಣ್ಮಕ್ಳು? ತಾನು ಕಟ್ಕೊಂಬಿಟ್ಟು ಅದು ಹೆಂಗೆ ಬಿಟ್ಟು ಕೊಟ್ಬಿಡ್ತಾರ? ಮಾಡ್ತಾರೆ ಇರುವ ಒಂಚೂರು ಸರಿ ಸರಿಯಾಗಿ ಏರಿಕ್ತಾರೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.